ನಾನು ಒಂದೇ ಹೇಳೋದು, ಏನ್ರಿ ಮೀಡಿಯಾ ಅಂತ ಯಾರು ಕೇಳಿದ್ರೆ ಮೀಡಿಯಾ ನನ್ನ ಕಿರೀಟಕ್ಕೆ ಸಮಾನ. ಯಾರೇ ಆದ್ರೂ ಕಲಾವಿದ್ರ ಹಂಗ ಅನ್ಬೇಕು. ಯಾಕೆ ಅಂದ್ರೆ ನೀವು ನಾನು ಹೋದ್ ಕಡೆ ಮೈಕ್ ಹಿಡಿತಿರ್ಲ, ಅದ್ರಿಂದಲೇ ಪ್ರಥಮ್ಗಿಷ್ಟು ಐಡೆಂಟಿಟಿ ಸಿಕ್ಕಿರೋದು. ಮೀಡಿಯಾಯಿಂದನೇ ತಿಂತಾ ಇರೋದು ನಾವನ್ನ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
One eternity later.
ಏ ಕ್ಯಾಮ್ರಾ ಆಫ್ ಮಾಡ್ರಿ, ಒಳ್ಳೆ ಇಲ್ಲೇನ್ ಕೂತ್ಕೊಂಡು ಕೊಲೆ ಮಾಡ್ತಾ ಇದೀವಿ ನನ್ನ ಕೊಲೆಗಾರರ ಕಳ್ಳರನ್ನ ಹಿಡೀರಿ ಅಂತ ಬಿಟ್ಬಿಟ್ಟು ಅದನ್ನ ಮಾಡಿದ್ರೆ ಬಂದು ಬದ್ದಾಕ ಅಂತ ಕ್ಯಾಮ್ರಾ ಹಿಡ್ಕೊಂಡು ಕೂತಾರೆ. ಯಾರು ನಿಮ್ಗೆ ಹೇಳ್ಕೊಡ್ತಾ ಇದ್ದಾರೆ?
ಪುಟ್ ಬೋಸಿ ನನ್ನ ಮಗನೇ, ನೀನು ಅವನ ಚಪ್ಪಲಿ ದರ್ಶನ್ ಚಪ್ಪಲಿಗಾಗಲ್ಲ ಮಗನೇ. ನೀನು ಕಿತ್ಕೋತೀರಂದ್ರೆ ವಿಗ್ ಕಿತ್ಕೋತೀಯ, ಮೀಸೆ ಗಡ್ಡೆ ಎಲ್ಲ ಅಲ್ಲಿ ಕಿತ್ಕೋತೀಯ, ಬಾಯಲ್ಲಿ ಏನು ಇಟ್ಕೊಂಡಿದ್ಯಾ ಅಂತೀಯಲ್ಲ ಮಗನೇ ನೀನು. ಎಲ್ಲಿಗೆ ಬಂದಿದ್ಯಾ ನೀನು ಚಪ್ಪರ್ ನನ್ನ ಮಗನೇ? ಇರೋದು ಪುಟ್ ಬೋಸಿ, ಇನ್ನೂ ಒಂದು ಸಿನಿಮಾ ಮಾಡಿಲ್ಲ ನೀನು. ಏನೋ ಬಾಯಲ್ಲಿ ಏನು ಇಟ್ಕೊಂಡಿದ್ಯಾ ಅಂತೀಯಲ್ಲ, ನೀನೇನು ಇಟ್ಕೊಂಡಿದ್ಯಾ? ನಂದಿಟ್ಕೊಂಡಿದ್ಯಾ ಮಗನೇ ನೀನು? ಮುಂದಕ್ಕೆ ಐತೆ ಇರೋ ಸಿನಿಮಾ, ನಿನಗೆ ಮುಂದಕ್ಕೆ ಸಿನಿಮಾ ಐತೆ. ದಯವಿಟ್ಟು ನಾನೇನೇ ಮಾತಾಡಿದ್ರೆ ಯಾರು ಬೇಜಾರು ಮಾಡ್ಕೋಬೇಡಿ. ಇಲ್ಲೇನು ಗೊತ್ತಾ, ಇಲ್ಲಿ ನಾನು ಯಾರ ಪರವಾಗೂ ಅಲ್ಲ, ಆದರೆ ಇವ್ರು ಮಾತಾಡ್ತಾ ಇದ್ದಾರಲ್ಲ, ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ? ಅಬ್ಸರ್ವ್ ಮಾಡ್ತಾ ಇದ್ದೀರಾ ಏನೇನು ದುರಾಂಕಾರದ ಮಾತುಗಳು?
ದರ್ಶನ್ ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ ಸರ್?
ಏನು ಹೇಳಲ್ಲ, ಅವ್ರ ಬಾಸ್ ಹೇಳ್ಬೇಕು. ಅವ್ರು ಯಾವ್ದೋ ಬಾಸ್ ಬಾಸನ ಇನ್ಯಾವ್ದು ಐತಲ್ಲ, ಆ ಬಾಸ್ಗಳು ಬಂದು ಹೇಳ್ಬೇಕು. ಆಮೇಲೆ ಎರಡನೇದು, ನಮ್ದು ಏನು ಕಿತ್ಕೊಳಕ್ಕಾಗಲ್ಲ, ಏನು ಕಿತ್ಕೊಳಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಿಲ್ಲ. ನಾರ್ಮಲ್ ಕೂದಾದ್ರೆ ಕಿತ್ಕೋಬಹುದು, ಅದು ವಿಗ್ ಅಲ್ವಾ? ಹೆಂಗೆ?
ಲೋ ಮುಟ್ಟಾಳ ಪ್ರಥಮ, ಕರೆಕ್ಟಾಗಿ ಕೇಳಿಸ್ಕೊ. ನಿನಗೆ ಬಿಗ್ ಬಾಸ್ ಅಲ್ಲಿ ಯಾರಾದ್ರೂ ಮೆಟ್ ಮೆಟ್ ತಕೊಂಡ್ ಹೊಡೆದಿದ್ರೆ ಸರಿ ಹೋಯ್ತಿತ್ತು, ಸರಿನಾ? ಕನ್ನಡ ಫಿಲಂ ಇಂಡಸ್ಟ್ರಿಗೆ ಬರ್ಬೇಕು ಅಂತ ನೀನ್ ಎಷ್ಟೆಲ್ಲ ಮೊಣ್ಣತ್ತೆ, ಎಷ್ಟೆಲ್ಲ ಐಡ್ರಾಮ ಮಾಡ್ದೆ. ಗೊತ್ತು ಗುರಿ ಇಲ್ದಾರೆಲ್ರು ನೀವರೆಲ್ಲ ನಮ್ಮ ಅಪ್ತಿರು, ಇವರೆಲ್ಲ ನಮ್ ಚಿಕ್ಕವ್ವ, ಇವರೆಲ್ಲ ನಮ್ಮ ಮಾವ, ಇವರೆಲ್ಲ ನಮ್ಮ ಅವನ್ಗ ಅನ್ಬಾರ್ದು ಪಾಪ. ನಾವು ನಿಮ್ಮ ಅವನ್ಗಂದ್ ಏನ್ ಸುಖ? ಲೋಫರ್ ನನ್ ಮಗ, ನೀನ್ ಕರೆಕ್ಟಾಗಿ ಬುದ್ಧಿ ಕಲ್ತಿಲ್ಲ. ಬೇವರ್ಸಿ ನನ್ ಮಗನೇ, ನಮ್ ಬಾಸ್ ಬಗ್ಗೆ ಮಾತಾಡ್ತೀಯ? ಏನೋ ಮಾತಾಡ್ತೀಯ ನೀನು ನಮ್ ಬಾಸ್ ಬಗ್ಗೆ? ಲವಡೆ ಕೇಬಲ್ ನನ್ ಮಗನೇ, ಬಾಸ್ ಅಲ್ಲ ಅವನ್ಯಾರು ಬಾಸ್? ಏ ಅವರು ಮಾಡಿದಾರಲ್ಲ ಫಿಲಿಮು, ಅದ್ರಲ್ಲಿ ಹತ್ತು ಪರ್ಸೆಂಟ್ ಮಾಡು ನೀನು ಲೋಫರ್ ನನ್ ಮಗನೇ. ಹತ್ತು ಪರ್ಸೆಂಟ್ ನಿನ್ ಯೋಗ್ಯತೆಗೆ ಒಂದು ಸೂಪರ್ ಹಿಟ್ ಫಿಲಿಂ ಕೊಡಕ್ ಯೋಗ್ಯತೆ ಇಲ್ದಾರ ನಾಯಿ ನೀನು ಹೀರೋ ಅನ್ಕೊಡ್ಡಾಡ್ತೀಯ. ಈಗ ನೋಡಿದ್ರೆ ಧರಣಿ ಕೂತಿದ್ಯಾ, ಯಾರೋ ಬಂದಿರು ನನ್ ದೆಂಗ್ ದೇವ್ರು ಮಾಡಿದ್ರು ಅಂತ ಕೊಡ್ತಿದ್ಯಾ. ಮಾನ ಮರದಿ ಬೇಡವಾ ಲೋಫರ್ ನನ್ ಮಗನೇ ನಿನಗೆ? ಅವ್ರ ಹೆಸರು ಹೇಳೋ ಯೋಗ್ಯತೆ ಇಲ್ಲ, ಅವ್ರ ಕಾಲ್ ದುಡ್ಗು ಸಮ ಇಲ್ಲ. ಬೇವರ್ಸಿ ನನ್ ಮಗನೇ. ಲೋ ಪ್ರಥಮ, ಚೋರ್ಸು ಬಿಸ್ ಪ್ರಥಮ, ನಿನ್ಗೆ ಹೇಳ್ತಾ ಇದೀನಿ ಕೇಳ್ಕೊ. ಬಾಸ್ ಬಗ್ಗೆ ಮಾತಾಡ್ರ ಮಗನೇ, ಉಡ್ಡಿಕ ಒಂದ್ ಮೆಟ್ ಮೆಟ್ ತಗೊಂಡ್ ಹೊಡಿತೀನಿ ನಿನ್ಗೆ. ಲೂಸ್ ನನ್ ಮಗನೇ, ಕರೆಕ್ಟಾಗಿ ಮಾತಾಡು. ನೀನ್ ಯಾಕ ಬತ್ತೀಯ ಅವ್ರ ಸುದ್ದಿಗೆ? ಯಾಕ್ ಬತ್ತೀಯ? ಅವ್ರಿಗೆ ಸರ್ವಿಸ್ ಆಗಿರೋ ಅಷ್ಟು ವಯಸ್ಸಾಗ್ಲಿಲ್ಲ ನಿನ್ಗೆ ಲೋಫರ್ ನನ್ ಮಗನೇ. ಅವ್ರ ಸುದ್ದಿ ಮಾತಾಡ್ತೀಯ. ಇವಳಾರ ಮೈಕ್ ಇಟ್ಕೊಂಡು ಏನ್ ಮೈಕ್ ಬಂದ ಇಟ್ಕೊಂಡು ನಿಮ್ಗೆಲ್ಲ ಮೊಲಾಗ್ರುಗಳು ಬಂದದ್ರಲ್ಲ, ಮೊಲಾಗ್ರು ಬಂದದ ಹೇಳು. ತಿತ್ತೋ ನನ್ ಮಗನೇ, ಕರೆಕ್ಟಾಗಿ ಬುದ್ಧಿ ಕಲಿಯೋ ಲೋಫರ್ ಬೇವರ್ಸಿ. ಯಾರ ಇಕ್ಕಿಕ್ಕರ ನಿನ್ಗೆ ಬಂದು ದಡಿನ ಬಾಯೊಳಗ್ ತುರುಕ್ ಬಿಡ್ಬೇಕು ನಿನ್ಗೆ. ಏನ್ ಅದೇನ್ ಬಾಯ? ಲೋಫರ್ ನನ್ ಮಗನೇ, ಮೈಕ್ ಕಟ್ರ ಬಂದೇ ಇಟ್ಕೊಳೋ ಸಾಕು, ಬಾರಿ ತಿತ್ಕತಾನೆ. ಏ ಹೋಗು, ವಿಗ್ ಹಾಕಿಸ್ಕೊಂಡಿದ್ರೇನು ಬಾಸ್ ಬಾಸೆ ಯಾವತ್ತಿನೂ. ರಜನಿಕಾಂತ್ ಸರ್ಗೇನಾದ್ರೂ ತಲೆಲೇನ್ ಕೂದ್ಲಿದ್ಯಾ ಲೋಫರ್ ನನ್ ಮಗನೇ? ಮೆಟ್ಟಾಗ ಹೊಡಿತಾರೆ ಎಲ್ಲ ಸೇರ್ಕೊಂಡ್ ನಿನ್ಗೆ, ಸರಿನಾ? ಅಪ್ಪ ಪಪ್ಪ, ನಮ್ ಕನ್ನಡ ಇಂಡಸ್ಟ್ರಿನ ಎಂತ ನನ್ ಮಕ್ಳುಗಳೆಲ್ಲ ಬಂದ್ ನಿತ್ಕ ಹಾಳ್ ಮಾಡ್ಬಿಟ್ರಪ್ಪ ನೀವು. ನಮ್ ಸ್ಯಾಂಡಲ್ವುಡ್ ಅನ್ನೋದಕ್ಕೆ ಹಾಳ್ ಮಾಡಿಕ್ಬಿಟ್ಟಿದೀರ ನೀವುಗಳು. ನಿಮ್ಮಂತ ನನ್ ಮಕ್ಳು ಮೂರ್ ಕಾಸು ಪ್ರಯೋಜನ ಇಲ್ದಿರೋ ಅಂತ ಲೋ ಪ್ರಥಮ ನಿನ್ಗೆ ಕಣಲ್ಲೋ ಹೇಳ್ತಾರದು.
ಲೋಫರ್ ನನ್ ಮಗನೇ.
ಪ್ರಥಮ್ ಅವರ ಟಾರ್ಗೆಟ್ ಆಗ್ತಿದ್ದಾರೆ.
ಏ ಇರಮ್ಮ, ಸುಮ್ನಿರಮ್ಮ, ಒಂಚೂರು ಮರ್ತು ಬಿಡ್ತೀನಿ ನಾನು. ಅಂಬೇಡ್ಕರ್ ಸರ್ ಮೇಲೆ ತುಂಬಾ ಪ್ರೀತಿ ಇದೆ. ಅಂಬೇಡ್ಕರ್ ಸರ್ ಬರೆದ ಸಂವಿಧಾನದಲ್ಲಿರೋ ಸಣ್ಣ ಲೂಪೋಲ್ ಇಟ್ಕೊಂಡು ನಿನ್ ಮಕ್ಳು.
ಏನಂದೆ ಪ್ರಥಮ್ ನೀನು? ಅಂಬೇಡ್ಕರ್ ಸರ್ ಬರ್ದು ಸಣ್ಣ ಲೋಪ ಇಟ್ಕೊಂಡ. ಏ ಲೋಫರ್ ನನ್ ಮಗನೇ, ದರ್ಶನ್ ಸಾಕಾದ ಈಗ ಅಂಬೇಡ್ಕರ್ ಬೇಕಾದ್ರ ನಿಂಗೆ? ಕಿತ್ತೋದವನೇ, ನಿನ್ ಬಾಯಾಗ ಬೂಟ ಮಗನ. ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ರ ಯಾವನೋ ನೀನು? ಮಾತಾಡಕ್ ನಿನ್ಗೇನ್ ಅಧಿಕಾರ ಇದೆ? ನೀನ್ ಫೇಮಸ್ ಆಗೋದಕ್ಕೋಸ್ಕರ ಯಾರ್ಯಾರನ್ನ ತಗೊಂಡು ಯಾಕೆ ಹೇಳ್ಕೊಂತೀಯ? ಕೆಟ್ಟ ನನ್ನ ಹಾಟ್ಯ.
ದಯಮಾಡಿ ಒಂದು ಅವಕಾಶ ಸರ್, ಒಂದು ಅವಕಾಶ
ಆ ಸ್ಟೇಷನ್ ಕರ್ಕೊಂಡು ಹೋಗಿ ತಪ್ಪು ಮಾಡಿದ್ರೆ ನೀವು ಭೀಮಾ ಸೈನ್ಯದವರು ಅವನ ಅಲ್ಲೇ ಹೊರಗಡೆ ಎತ್ತೆತ್ತಿ ಹಾಕ್ಬೇಕಾಗಿತ್ತು. ಅವ್ರ ಮಗದ ಕೆರ ಇಕ್ಕ. ಯಾರ ಬಗ್ಗೆ ಮಾತಾಡಿದ್ರೆ ನಾನು ಟ್ರೋಲ್ ಆಗಿ ಫೇಮಸ್ ಆಗ್ತೀನಂತ ಅವನಿಗೆ ಗೊತ್ತು ಕಿತ್ತದವನಿಗೆ. ಅವ್ನ ಬಾಯಾಗ ಬೂಟ್ ಇಡ್ರಿ. ಇವ ಯಾವ ಸೀಮೆ ಅವನ? ಇವನ್ ತಗೊಂಡಾಗ ಎಲ್ಲಿ ಕುಂದ್ರಸ್ಯಾರ ನೋಡ್ ನಮ್ ಜನ. ಇವ ಏನ್ ಬಳಕೋ ಲಾಯಕ್ಕಿಲ್ಲ, ನನ್ ಚಪ್ಲಿ ಕಿಮ್ಮತ್ತು ಇಲ್ಲ. ನೀನು ಅಂಬೇಡ್ಕರ್ ಬಗ್ಗೆ ಮಾತಾಡಿದೆ ಅಂದ್ರ ಪ್ರಥಮ ನಿನ್ ಬಾಯಾಗ ಬೂಟ ಮಗನ, ನಿನ್ನ ಅವನ್ ತುಲ್ಲು ಬೋಸುಡಿ ಮಗನ. ನಿಂದ ಎಷ್ಟಾಯ್ತು ಅಷ್ಟು ತೊಳ್ಕೊ. ಯಾರ ಬಗ್ಗೆ ಮಾತಾಡಿದ್ರೆ ನಾನು ಟ್ರೋಲ್ ಆಗಿ ನಾನು ಚೆನ್ನಾಗಿ ಎಲ್ಲರಿಗೂ ಯೂಸ್ ಆಗ್ತೀನಿ ಅಂತ ನಿನಗೆ ಗೊತ್ತಿರ್ಬೋದು. ನಿನ್ ಬಾಯಿ ಕೆಡವೆ ಕುಚ್ಚಿನ ಹಾಕ್ತೀವಿ ನಾವು. ಸ್ಟೇಷನ್ ಕರ್ಕೊಂಡೋಗಿ ತಪ್ಪು ಮಾಡ್ಯಾರ, ನೀ ಎಲ್ಲಿ ಸಿಗ್ತೀಯ ಅಲ್ಲೇ ನಿನ್ನ ತೋಡ ಬೀಜ ಹೊಡಿಬೇಕಾಗಿತ್ತು. ಕೆಟ್ಟ ನನ್ನ ಹಾಟೆ.
ಅಣ್ಣವರು ಇವ್ರಿಗೆ ಚಿಕ್ಕ ಮ- ನಮ್ಮ ಹುಡುಗರಿಗೆ ಯಾರು ಹೇಳಿ, ನಮ್ಮ ಶಿವರಾಜ್ ಕುಮಾರ್ಗೆ, ನಮ್ಮ ಇವ್ರಿಗೆಲ್ಲ ಅಣ್ಣವರು ಹೊಡಿಯಕ್ ಹೋಗ್ತಿರ್ಲಿಲ್ವಂತೆ.
ಹ್ಮ್.
ಸುಮ್ನೆ ಬ ಬೈಯಲ್ಲಿ ಬೈಯೋರಂತೆ. ಆಮೇಲೆ ಬೈದ್ಬಿಟ್ಟು, ಕಂದ ನಂಗೆ ಅಪ್ಪ ಹೊಡಿಯೋರು, ನಂಗೆ ನಂಗೆ ನಿಮ್ಗೆ ಹಂಗೆ ಹೊಡಿಯಕ್ಕಾಗಲ್ಲ, ಹಂಗೆಲ್ಲ ಮಾಡ್ಬೇಡಿ ಮಕ್ಳ ಅಂತ ಹೇಳೋರಂತೆ.
ಹ್ಮ್. ಹ್ಮ್.
ಅಣ್ಣವ್ರ ತಂದೆ ಗ್ರೇಟ, ಅಣ್ಣವ್ರ ಗ್ರೇಟ? ನೀವ್ ಹೇಳಿ, ಯಾರು ಗ್ರೇಟ್? ಅಣ್ಣವ್ರು ಗ್ರೇಟ್ ಆಗಿರಕ್ ಯಾರು ಕಾರಣ?
ಅವರಪ್ಪ.
ಹಾ, ಅದನ್ನ ನನಗ್ ಗ್ರೇಟ್ ಕೊಡಿ. ಎಷ್ಟ್ ಹಂಗ್ ಆಗಿರೋದಕ್ ನನಗ್ ಕ್ರೆಡಿಟ್ ಕೊಡಿ, ಕೊಡ್ಬೇಕು ನೀವು.
ಖಂಡಿತವಾಗ್ಲೂ ಕೊಡೋಣ. ಆ
ನನಗೆ ಕೊಡ್ಬೇಕು ನೀವು. ಬರೀರಿ, ಯಶೋರಮ್ಮ ಒಳ್ಳೆಯವರು, ಅವ್ರ ಮಗನ್ ನಂಗೆ ಬೆಳೆಸೋರೆ, ಮುಂದಕ್ಕೂ ಮಾಡ್ತಾರೆ, ಅವರು ಏನೋ ಮಾಡ್ತಾರೆ ಅಂತ ಬರೆಯಕ್ಕಾಗಲ್ವಾ ನಿಮ್ಗೆ?
ಹ್ಮ್.
ರೇ, ಅವನ ಬಗ್ಗೆ ಮಾತಾಡ್ಬಿಡಿ ಬಿಡ್ರಿ, ಸುಮ್ನೆ ವೇಸ್ಟ್. ಅವನ ಬಗ್ಗೆ ಮಾತಾಡ್ಕೊಂಡು ಇಂಥ ಕೆಲ್ಸಗಳೇ ಮಾಡ್ಕೊಂಡ್ ಬಂದ್ಬಿಟ್ಟ ಅವನು. ಬಿಗ್ ಬಾಸ್ ಇಂದನೂ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಅವ್ನ್ ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆ ಅಕುಲ್ ಬ್ರೋ, ಅಕುಲ್ ಬ್ರೋನೇ ಕಳ್ಸಿದವನ್ನ ಬಿಗ್ ಬಾಸ್ಗೆ. ಅಕುಲ್ ಬ್ರೋನೇ ಕಳ್ಸಿದವನ್ನ. ಅವಾಗಿಂದ ನೋಡ್ಕೊಂಡ್ ಬರ್ತಾ ಇದೀವಿ ಅವ್ನ ಕತೆಗಳು. ಬರೀ ಇಂಥ ಪಬ್ಲಿಸಿಟಿಗಳಿಗೆ ನಿಂತ್ಕೊಂಡು ಇಂಥ ಪಬ್ಲಿಸಿಟಿ ಮಾಡಿದ್ರೆ ಎತ್ತಿದ ಕೈ ಉಪವಾಸ ಬಿಟ್ಟವನಂತೆ. ಇವಾಗ ಮನೆಗೆ ಹೋಗ್ತಾನಂತೆ, ವಾಪಸ್ ತಿನ್ಕೊಂಡು ವಾಪಸ್ ಬರ್ತಾನಂತ.
ಸಿನಿಮಾ ಮಾಡಲ್ಲ ಅಂತ ಹೇಳಿದೆ ಸರ್.
ಹಾ, ದಯವಿಟ್ಟು ಮಾಡ್ಬೇಡ ಅಂತ ಹೇಳಿ ಮನೆಗೆ ಹೋಗಿ ಕೇಳಿ, ಪರವಾಗಿಲ್ಲ, ಏನು ಯಾರು ನೋಡಲ್ಲ ಸುಮ್ಮನೆ.
ಸಿನಿಮಾ ಮಾಡಲ್ಲ ಮನೇಲಿ.
ಇದನ್ನ ಅರ್ಥ ಮಾಡ್ಕೊಂಡು ದಯಮಾಡಿ ತಾವು ಇದನ್ನ ನಿಲ್ಲಿಸಿ. ನಿಮ್ಮಲ್ಲಿ ಪರ್ಸನಲ್ ರಿಕ್ವೆಸ್ಟ್. ಇದ್ರ ಮೇಲೆ ದಯವಿಟ್ಟು ಯಾರು ನನ್ನ ರಿಲೇಟೆಡ್ ಯಾವ ನ್ಯೂಸ್ ಹಾಕಬೇಡಿ, ನ್ಯೂಸ್ನೇ ಹಾಕಬೇಡಿ. ಇದು ಇವತ್ತಿಂದ ಕೇಳ್ಕೊಳ್ತಾ ಇದ್ದೀನಿ.
ನೀನ್ ಹೆದರ್ಕೊಂಡ್ಬಿಟ್ಟಿದ್ಯಾ? ಹೆದರ್ಕೊಂಡಿದ್ಯಾ, ಅದಕ್ಕೆ ಮಾತಾಡ್ತಿಲ್ಲ. ಮಾತಾಡೋ, ಹೆದರ್ಕೊಂಡ್ಬಿಟ್ಟ.
ನಿಮ್ಮ ಬೆಂಬಲ ಯಾರಿಗೆ? ರಮ್ಯಾ ವರ್ಸಸ್ ದರ್ಶನ್. ನೋಡ್ ಗುರು, ನಾನೊಬ್ಬ ಕನ್ನಡಿಗ, ನಮ್ದು ಮೈಸೂರು ಕರ್ನಾಟಕ, ಮೈಸೂರು ರಾಜ್ಯ. ಅವನ್ಯಾರ ಕೊಂಗ ನಮ್ ಕನ್ನಡಕ್ಕೆ ಅವಮಾನ ಮಾಡಿದಾಗ ರಮ್ಯಾ ಹೋಗಿ ಅವನಿಗೆ ಸಪೋರ್ಟ್ ಕೊಟ್ಲು. ಅವತ್ತೇ ಅವಳ ಮೇಲೆ ಅಭಿಮಾನ ಸತ್ತೋಯ್ತು. ಏನಿದ್ರು ಡಿ ಬಾಸ್ ಅಷ್ಟೇ.
ಬಾಸ್ ಏನು ಕಿತ್ಕೊಳಕ್ಕಾಗಲ್ಲ. ಕಿತ್ಕೊಳಕ್ ಎಲ್ಲಿದೆ? ಅವ್ರು ಹಾಕೊಂಡಿರೋದೇ ವಿಗ್ಗು. ನೀವು ಪರ್ಸನಲಿ ಮಾಡಿದಾಗ ಮುಚ್ಕೊಂಡಿದ್ವಿ ಅಲ್ವಾ ಸರ್? ನೀವು ಹಂಗೆ ಬಾಯಿ ಮುಚ್ಕೊಂಡಿರ್ಬೇಕು ಸರ್. ಹೇಳ್ತಾ ಇದೀನಿ, ಪದೇ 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 ನಮ್ಮ ವಿಷಯಕ್ಕೆ ಬರ್ಬೇಡಿ ಸರ್. ನಿನ್ನೆಯಿಂದ ಎರಡ್ ಸಾವಿರ ಪೇಜಲ್ಲಿ ಟ್ರಾಲ್ ಮಾಡ್ಸೋರಿ ನನ್ನ ಮಕ್ಕಳು.
ಈ ತಲೆ ಹಿಡಿಯೋ ಕೆಲ್ಸನ ಬದಲಾಯಿಸ್ಕೊಂಡ್ಬಿಡು, ಇಲ್ಲ ಅಂದ್ರೆ ಅನ್ಯಾಯವಾಗಿ ತಗ್ಲಾಕೊಂಡ್ಬಿಡ್ತೀಯ. ಮಕ್ಕಳು ಕುಡಿಯೋದು ಹಾಲನ್ನ, ನೀನು ಕುಡಿಯೋದು ಆಲ್ಕೋಹಾಲ್ನ.
ಥೂ, ಯಬ್ಬಾ, ವಾಮಿಟ್ ಬರುತ್ತೆ ಆ ದರ್ಶನ್ ತೋರ್ಸಿರೋದ್ ನೋಡಿದ್ರೆ. ಯಪ್ಪ, ನಂಗಂತೂ ನಿಜ ವಾಮಿಟ್ ಬರುತ್ತೆ ಅದನ್ನ ನೋಡಿ. ಥೂ, ಮನುಷ್ಯರಾದವ್ರು ನೋಡ್ಬೇಕಣ್ರಿ ಇದನ್ನ.
ಇದ್ರೆ ಅವ್ನ ನಮ್ಮ ನೆಮ್ಮದಿ ಆಗಿರ್ಬೇಕು, ಇಲ್ಲಾಂದ್ರೆ ನಿನ್ನ ನಮ್ಮನ್ ರಂಡಿ ಮುಂಡೆ ಆಟ ಆಡ್ತಿದ್ಯಾ ನನ್ನ ಹತ್ರ? ನಿನ್ನ ಅಕ್ಕನ್ ಸೂಳೆ ಗುಟ್ಟು ಸೂಳೆ ಮುಂಡೆ.